ನಮಸ್ಕಾರ ಗೆಳೆಯರೇ, Kannada news junxxnಗೆ ಸ್ವಾಗತ. ಭಾರತದ ಜೇಮ್ಸ್ ಬಾಂಡ್ ಎಂದೇ ಹೆಸರು ಗಳಿಸತಕ್ಕಂಥ ಅಜಿತ್ ದೋವಲ್ ಕೇರಳ ಕೇಡರ್ IPS ಅಧಿಕಾರಿಯಾಗಿ ತನ್ನ ವೃತ್ತಿ ಜೀವನ ಆರಂಭಿಸಿದ ಅಜಿತ್ ದೋವಲ್ ಅವರ ಕಾರ್ಯಕ್ಷಮತೆ ಗುರುತಿಗೆ ಬಂದಿದ್ದು ಕೇರಳದ ತಾತ್ಕಾಲಿಕ ಹೋಮ್ ಮಿನಿಸ್ಟರ್ ಆಗಿದ್ದ ಕೆ ಕರುಣಾಕರನ್ ಅವರಿಂದ. 1971-72ರ ಅವಧಿಯಲ್ಲಿ ಕೇರಳದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಶುರುವಾದಾಗ ಗಾಳಿಯಿಂದ ಹಬ್ಬಿದ ಸುದ್ದಿ ಪರಸ್ಪರ ಜಗಳ ವಿಕೋಪಕ್ಕೆ ತಿರುಗಿದ್ದಾಗ ಒಬ್ಬ ಒಳ್ಳೆಯ ಅಧಿಕಾರಿಯ ಹುಡುಕಾಟಕ್ಕೆ ಶುರು ಮಾಡುತ್ತಾರೆ. ಆಗ ಎಂಟ್ರಿಯಾದವರೇ ಅಜಿತ್ ದೋವಲ್. ಎರಡು ಸಮುದಾಯದ ನಾಯಕರ ಜೊತೆ ಮಾತುಕತೆ ನಡೆಸಿ ಪರಿಸ್ಥಿತಿ ತಿಳಿಗೊಳಿಸಿದರು. ಅದು ಎಷ್ಟರ ಮಟ್ಟಿಗೆ ಅಂದರೆ ಯಾರು ಕಳ್ಳತನ ಮಾಡಿ ವಸ್ತುಗಳನ್ನು ದೋಚಿದ್ದರೋ ಅವರೇ ಮರಳಿ ಪ್ರೀತಿಯಿಂದ ಅವರವರ ಮನೆಗಳಿಗೆ ಅದನ್ನು ವಾಪಸ್ ಮಾಡಿದ್ದರು. ಅದು ಅಜಿತ್ ದೋವಲ್ನ ತಾಕತ್ತು. ಅಲ್ಲಿಂದ ಸೀದಾ ಅವರು ಸೀದಾ ಹಾರಿದ್ದೇ ದೆಹಲಿಗೆ. ದಕ್ಷಿಣದಿಂದ ಉತ್ತರಕ್ಕೆ ಹೋದ ದೋವಲ್ ಮುಂದೆ ಮಾಡಿದ್ದೆಲ್ಲ ಸಾಧನೆಯೇ. ಕೇರಳದಿಂದ ದೆಹಲಿಗೆ ತೆರಳಿದ ಅಜಿತ್ ಮುಂದೆ ಇಂಟೆಲಿಜೆನ್ಸ್ ಬ್ಯೂರೋ ಸೇರಿದರು. ಆ ಸಮಯದಲ್ಲಿ ನಾರ್ತ್ ಈಸ್ಟ್ ರಾಜ್ಯದಲ್ಲಿ ಪ್ರತ್ಯೇಕ ರಾಷ್ಟ್ರದ ಕೂಗು ದಿನನಿತ್ಯದ ಸ್ಲೋಗನ್ ಆಗಿತ್ತು. ಅದರಲ್ಲೂ ಮಿಜೋರಾಂ ಪ್ರತ್ಯೇಕ ರಾಷ್ಟ್ರದ ಕೂಗಿಗೆ ದನಿಯಾಗಿದ್ದ ಲಾಲ್ ದಂಗ್ನ ನೇತೃತ್ವ ವಹಿಸಿದ್ದ ಮಿಜೋ ನ್ಯಾಷನಲ್ ಫ್ರಂಟ್ನ ಮುಖ್ಯಸ್ಥನ ಹೋರಾಟ ಅಂದಿನ ಭಾರತ ಸರ್ಕಾರಕ್ಕೆ ತಲೆನೋವಾಗಿತ್ತು. ಆಗ ಅಲ್ಲಿಗೆ ಹೋಗಿದ್ದೇ ಇದೇ ಅಜಿತ್ ದೋವಲ್. ಲಾಲ್ ದಂಗ್ ಜೊತೆ ಇದ್ದ 7 ಜನ ಪ್ರಮುಖ ಕಮಾಂಡರ್ಗಳ ಪೈಕಿ 5ರನ್ನು ವಿಶ್ವಾಸಕ್ಕೆ ಪಡೆದು ಅವರು ತನ್ನ ನಾಯಕನಿಂದ ದೂರ ಆಗುವ ಹೊತ್ತಿಗೆ ಸ್ವತಃ ಲಾಲ್ ದಂಗ್ ಭಾರತ ಸರ್ಕಾರದ ಜೊತೆ ಮಾತುಕತೆಗೆ ಬಂದು ನಿಂತಿದ್ದ. ಅದರ ಪೂರ್ತಿ ಶ್ರೇಯಸ್ಸು ಇದೇ ಅಜಿತ್ ದೋವಲ್ಗೆ ಸಲ್ಲುತ್ತದೆ. ಇದೇ ಸಮಯದಲ್ಲಿ ದೋವಲ್ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಪ್ರೆಸಿಡೆಂಟ್ ಪೊಲೀಸ್ ಮೆಡಲ್ ಸಹ ಪಡೆಯುತ್ತಾರೆ. ಮುಂದೆ ಸಿಕ್ಕಿಂನಲ್ಲೂ ಮಿಜೋರಾಂ ತರಹದ ಸಮಸ್ಯೆ ಬಂದಾಗಲೂ ದೋವಲ್ ಹೋಗಿ ಅದನ್ನು ಸರಿ ಮಾಡುತ್ತಾರೆ. 1984ರಲ್ಲಿ ಗೋಲ್ಡನ್ ಟೆಂಪಲ್ನಲ್ಲಿ ಭಯೋತ್ಪಾದಕರು ಅಡಗಿ ಕುಳಿತು ಯುದ್ಧ ಮಾಡಲು ಸಜ್ಜಾಗಿದ್ದಾಗ ಗೋಲ್ಡನ್ ಟೆಂಪಲ್ನ ಒಳಗೆ ತಳ್ಳುವ ರಿಕ್ಷಾ ಗಾಡಿ ಹಿಡಿದು ಭಯೋತ್ಪಾದಕರ ವಿಶ್ವಾಸ ಗಳಿಸಿ, ನಾನು ಪಾಕಿಸ್ತಾನ ಬೇಹುಗಾರಿಕಾ ಮನುಷ್ಯ, ನಿಮಗೆ ಭಾರತ ಸೈನ್ಯದ ವಿರುದ್ಧ ಹೋರಾಟ ಮಾಡಲು ಸಹಕಾರ ಸಹಾಯ ಮಾಡುತ್ತೇನೆ ಎಂದು ಅವರನ್ನು ನಂಬಿಸಿ ಒಳಗಡೆ ಸ್ಕೆಚ್ ರೆಡಿ ಮಾಡಿ ಭಾರತದ ಸೈನ್ಯಕ್ಕೆ ಮಾಹಿತಿ ನೀಡಿ ಒಳಗಿದ್ದ ಭಯೋತ್ಪಾದಕರನ್ನು ಹೊಡೆಯಲು ಮೇಜರ್ ರೋಲ್ ವಹಿಸಿದ್ದ ಇದೇ ಮಿಸ್ಟರಿ ಅಜಿತ್ ದೋವಲ್. 1971ರಲ್ಲಿ ಭಾರತ ಮೊದಲ ಬಾರಿಗೆ ಅಣು ಪರೀಕ್ಷೆ ಮಾಡಿದಾಗ ಪಾಕಿಸ್ತಾನ ಸಹ ಎಚ್ಚರಗೊಂಡಿತ್ತು. ಆಗ ಪಾಕಿಸ್ತಾನ ಸಹಾಯ ಬೇಡಿದ್ದು ಫ್ರಾನ್ಸ್ ಮತ್ತು ಚೀನಾವನ್ನು. ಆದರೆ ಫ್ರಾನ್ಸ್ ಪಾಕಿಸ್ತಾನದ ಬುದ್ಧಿ ತಿಳಿದು ದೂರ ಸರಿಯಿತು. ಆದರೆ ಚೀನಾ ಪಾಕಿಸ್ತಾನಕ್ಕೆ ಸಹಕಾರ ನೀಡಿತು. ದೇಶದ ಪ್ರಧಾನಿಯಾಗಿದ್ದವರು ಆಗ ಇಂದಿರಾ ಗಾಂಧಿ. ಪಾಕಿಸ್ತಾನ ನ್ಯೂಕ್ಲಿಯರ್ ಪರೀಕ್ಷೆ ಮಾಡುತ್ತಾ ಇದೆಯೋ ಇಲ್ಲವೋ ಎಂದು ತಿಳಿಯಲು ಅದೇ ಅಜಿತ್ ದೋವಲ್ ಪಾಕಿಸ್ತಾನಕ್ಕೆ ತೆರಳಿದರು. ಅದು ಸಾದಾ ಸೀದಾ ಮನುಷ್ಯನಾಗಿ ಅಲ್ಲ, ಭಿಕ್ಷುಕನಾಗಿ.
ಪಾಕಿಸ್ತಾನದ ರಿಸರ್ಚ್ ಸೆಂಟರ್ನ ಮುಂದೆ ಭಿಕ್ಷುಕನಾಗಿ ದಿನಗಳನ್ನು ಕಳೆದರು. ಒಳಗಡೆ ಏನಾಗುತ್ತಿದೆ ಗೊತ್ತಿಲ್ಲ. ಸಂಶೋಧನೆಯಲ್ಲಿ ಪಾಲ್ಗೊಂಡಿದ್ದವರ ಚಲನವಲನ ನೋಡಿ ವಿಜ್ಞಾನಿಗಳು ಹೇರ್ ಕಟ್ ಮಾಡುವ ಬಾರ್ಬರ್ ಶಾಪ್ ಮುಂದೆ ಭಿಕ್ಷುಕನ ಥರ ಕುಳಿತು ಅವರ ಹೇರ್ ಕಟ್ ಮಾಡಿಸಿಕೊಂಡ ತಲೆಗೂದಲನ್ನು ಭಾರತಕ್ಕೆ ಕಳುಹಿಸಿ ಅದರ ಸ್ಯಾಂಪಲ್ ಮೇಲೆ ಎಸ್ ಪಾಕಿಸ್ತಾನ ಅಣು ಪರೀಕ್ಷೆಯಲ್ಲಿ ತೊಡಗಿದೆ ಎಂದು ಖಾತ್ರಿಪಡಿಸಲು ಸಹಕಾರ ನೀಡಿದ್ದೇ ಇದೇ ದೋವಲ್. ಮುಂದೆ ಅದನ್ನು ಭೇದಿಸಲು ಅನೇಕ ಐಡಿಯಾಗಳನ್ನು ಭಾರತ ಸರ್ಕಾರಕ್ಕೆ ನೀಡಿದ್ದರೂ ಸಹ ಇಂದಿರಾ ಗಾಂಧಿ ಪ್ರಧಾನಿ ಸ್ಥಾನದಿಂದ ಇಳಿದ ಮೊರಾರ್ಜಿ ದೇಸಾಯಿ ಭಾರತದ ಪ್ರಧಾನಿ ಆಗಿದ್ದಾಗ ರಾಜಕೀಯ ಕಾರಣದಿಂದ ಪಾಕಿಸ್ತಾನದ ಅಣು ಪರೀಕ್ಷೆಯನ್ನು ನಿಷ್ಕ್ರಿಯ ಮಾಡಲು ಭಾರತ ಸರ್ಕಾರ ಮನಸ್ಸು ಮಾಡಲಿಲ್ಲ. ಸೇವೆಯಲ್ಲಿ IPS ಅಧಿಕಾರಿ, ಆದರೆ ಪೊಲೀಸ್ ಅಧಿಕಾರಿ ಒಬ್ಬ ಸೈನ್ಯದ ಅತ್ಯಂತ ಶ್ರೇಷ್ಠ ಮತ್ತು ಗೌರವದ ಕೀರ್ತಿ ಚಕ್ರ ಪಡೆದರು 1988ರಲ್ಲಿ ದೋವಲ್. ಪೊಲೀಸ್ ಅಧಿಕಾರಿಯಾಗಿದ್ದು ಸೈನ್ಯದ ಕೀರ್ತಿ ಚಕ್ರ ಪಡೆದ ಮೊದಲಿಗ ಇದೇ ಅಜಿತ್ ದೋವಲ್. ಇಂತಹ ಇನ್ನೂ ಅನೇಕ ಸಾಹಸದ ಕಾರ್ಯದಲ್ಲಿ ಅಜಿತ್ ದೋವಲ್ ಭಾರತಕ್ಕೆ ಶಕ್ತಿ ನೀಡಿದ್ದಾರೆ. ಮೊನ್ನೆ ಪೆಹಲ್ಗಾಮ್ನಲ್ಲಿ ಭಾರತೀಯರ ನಾರಿಯರ ಸಿಂಧೂರ ಅಳಿಸಿದ ಏಡಿ ಪಾಕಿಸ್ತಾನ ಭಯೋತ್ಪಾದಕರನ್ನ ಭದ್ರತಾ ದೃಷ್ಟಿಯಿಂದ ಹಾಗೂ ಎಲ್ಲ ಭಯೋತ್ಪಾದಕರ ಕೃತ್ಯಹೀನಗಳನ್ನು ಮತ್ತು ದಾಳಿಗಳನ್ನು ವಿಫಲಗೊಳಿಸಿದ ಭಾರತ ಸೇನೆ ಮತ್ತು ಅಜಿತ್ ದೋವಲ್ರಂತಹ ಧೀರ ವೀರನನ್ನು ಯಾರೂ ಕೆಲಸಕ್ಕೆ ಬಾರದವರೆಲ್ಲ ಪ್ರಶ್ನೆ ಮಾಡಲು ಶುರು ಮಾಡಿದರು. ಮೊನ್ನೆ ಯಾರೋ ನಮ್ಮ ಕರ್ನಾಟಕದ ರಾಜಕಾರಣಿ ಈಗ ಎಲ್ಲಿಗೆ ಹೋದ ನಿಮ್ಮ ಅಜಿತ್ ದೋವಲ್ ಎಂದು ಪ್ರಶ್ನೆ ಮಾಡಿದ್ರು. ಸ್ವಾಮಿ, ಅಜಿತ್ ದೋವಲ್ ನಿಮ್ಮ ಹಾಗೆ ಚಿನ್ನದ ಸ್ಪೂನ್ ಹಿಡಿದು ಹುಟ್ಟಿದವರಲ್ಲ, ಅಪ್ಪಟ ದೇಶಭಕ್ತ. ಅವರ ತಂದೆ ಮೇಜರ್ GL Doval ಸಹ ಸೈನಿಕ. ಸೈನಿಕರ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತದೆ ಎನ್ನುವುದಕ್ಕೆ ಅಜಿತ್ ದೋವಲ್ರೇ ಜೀವಂತ ಸಾಕ್ಷಿ. ನಿಮ್ಮ ನಿಮ್ಮ ಪಾರ್ಟಿ ಹೋರಾಟದಲ್ಲಿ ಭಾಗಿಯಾಗಲು ಬಿಸಿಲು ಇದೆಯಾ ಎಂದು ಯೋಚಿಸಿ ಹೋರಾಡುವ ನೀವುಗಳು ಒಬ್ಬ IPS ಅಧಿಕಾರಿಯಾಗಿದ್ದವರು ದೇಶದ ರಕ್ಷಣೆಗೆ ಪಾಕಿಸ್ತಾನದಲ್ಲಿ ಭಿಕ್ಷುಕನಾಗಿ, ಮುಸ್ಲಿಂ ಆಗಿ, ಕೊನೆಗೆ ಸ್ವತಃ ಮುಂಬೈ ಕ್ರೈಮ್ ಬ್ರಾಂಚ್ ಇಂದ ಬಂಧನಕ್ಕೆ ಒಳಪಟ್ಟು ಮದುವೆಯಾದ ಹೊಸತರಲ್ಲೂ ಮಿಜೋರಾಂ ಪ್ರತ್ಯೇಕ ಹೋರಾಟ ನಿಲ್ಲಿಸಲು ಓಡೋಡಿ ಬಂದ ದೋವಲ್ ಎಲ್ಲಿ ಹೋದ ದೋವಲ್ ಎನ್ನುತ್ತೀರಾ? ನಿಮ್ಮ ನಿಮ್ಮ ಮುಖ ಕನ್ನಡಿಯಲ್ಲಿ ನಿಂತು ನೋಡಿಕೊಳ್ಳಿ. ನಿಮಗೆ ಮೋದಿ ಆಗದೇ ಇದ್ದರೆ ರಾಜಕೀಯವಾಗಿ ಎದುರಿಸಿ. ಆದರೆ ಮೋದಿ ಅಂಡರ್ ದೇಶಕ್ಕೆ ದುಡಿಯುತ್ತಿರುವ ಒಬ್ಬ ಧೀರನ ಅವಮಾನಿಸಬೇಡಿ. ದೇಶದ ರಕ್ಷಣೆಗೆ ಭಿಕ್ಷುಕನಾಗಿ ಪಾಕಿಸ್ತಾನದ ದೂತನಂತೆ ನಟಿಸಿ ಭಾರತದ ತ್ರಿವರ್ಣ ಧ್ವಜವನ್ನು ತನ್ನ ಎದೆಯ ಮೇಲೆ ಹೊದಿಸಿಕೊಳ್ಳಲು ನಿಂತಿರುವ ವ್ಯಕ್ತಿಯನ್ನು ಹೀಯಾಳಿಸಬೇಡಿ. ನಗರ ನಕ್ಸಲರನ್ನೇ ಹೀರೋ ಎಂದು ನಂಬಿರುವ ಮನಸ್ಥಿತಿಯವರಿಗೆ ಅಜಿತ್ ದೋವಲ್ ಹೀರೋ ಆಗಿ ಕಾಣುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಆದರೆ ದೋವಲ್ ಬರೀ ಹೀರೋ ಅಲ್ಲ, ಸೂಪರ್ ಹೀರೋ. ಈ ರೀತಿ ಅಜಿತ್ ದೋವಲ್ರ ಸಾಹಸ ಕಾರ್ಯಗಳು ಭಾರತಕ್ಕೆ ಮೆಚ್ಚುಗೆ ತರುವಂತಹ ಶ್ಲಾಘನೀಯ ಸಾಧನೆಗಳಾಗಿವೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ.